Hello friends, ಕರ್ನಾಟಕದಲ್ಲಿ ಯಾವುದೇ ಒಂದು ಪಾತ್ರ ಕೊಟ್ಟರೂ ಕೂಡ ಸಖತ್ತಾಗಿ ಮಾಡಿ ಮುಗಿಸುವ ಒಬ್ಬ ನಟ ಅಂದರೆ ಅದು D Boss Darshan ಅವರು. ಹೌದು, ಇವರು ಯಾವುದೇ ಒಂದು ಪಾತ್ರ ಮಾಡಿದರೂ ಕೂಡ ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ ಹಾಗೂ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ. ಇವರ ಮುಂದೆ ನಿಲ್ಲುವ ಇನ್ನೊಬ್ಬ ನಟ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಈ ರೀತಿಯ ಕ್ರೇಜನ್ನು ಮಾಡಲು ಯಾವ ನಟನಿಂದಲೂ ಕೂಡ ಸಾಧ್ಯನೇ ಇಲ್ಲ. ಎಷ್ಟೇ ನಟರು ಹುಟ್ಟಿಕೊಂಡ್ರೂ ಕೂಡ D Boss ಅವರೇ ಪ್ರತಿ ಬಾರಿಯೂ ಟಾಪ್ ಒನ್ ಆಗಿ ಉಳಿದಿದ್ದಾರೆ. ಹೌದು, ಇವರನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಎಲ್ಲಿಯೂ ಇಲ್ಲೇ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇತ್ತೀಚೆಗೆ D Boss ಅವರ ಹವಾ ಕೇವಲ ಕರ್ನಾಟಕದಲ್ಲಿ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. ಹೌದು, ಡೆವಿಲ್ ಲುಕ್ಗಳ ರಿಲೀಸ್ ಬಳಿಕ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ಗಳು ಕೂಡ ಈಗ ಫಿದಾ ಆಗಿದ್ದಾರೆ. D Boss ಅವರ ಕಾಲ್ ಶೀಟ್ಗೋಸ್ಕರ ಕಾದು ಕೂತಿದ್ದಾರೆ. ಇದೇ ವೇಳೆಯಲ್ಲಿ ಈಗ ಇನ್ನೊಂದು ಫೋಟೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹೌದು, D Boss ಅವರು ತರುಣ್ ಸುಧೀರ್ ಅವರ ಜೊತೆ ಇನ್ನೂರು ಕೋಟಿಯ ಒಂದು ಸಿನಿಮಾವನ್ನು ಮಾಡುತ್ತಿದ್ದಾರೆ ಅಂತ ಹೇಳಲಾಗುತ್ತಿದೆ. ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿದೆ ಹಾಗೂ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಪಾತ್ರದಲ್ಲಿ D Boss ಅವರು ಕಾಣಿಸಿಕೊಳ್ಳಲಿದ್ದಾರೆ. D Boss ಏನಾದರೂ ರಾಜ ಕೃಷ್ಣದೇವರಾಯನ ಪಾತ್ರದಲ್ಲಿ ಕಾಣಿಸಿಕೊಂಡ್ರೆ ಎಲ್ಲ ಅಭಿಮಾನಿಗಳು ತುಂಬಾನೇ ಖುಷಿಯಾಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.